ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನಲ್ಲಿರುವ ಶ್ರೀ ಬಣ್ಣಾರಿ ಅಮ್ಮನ್ ಸಕ್ಕರೆ ಕಾರ್ಖಾನೆಗೆ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಹಾಗೂ ರೈತ ಸಂಘದ ಮುಖಂಡರು, ವಿವಿಧ ಕನ್ನಡಪರ ಸಂಘಟನೆಗಳು ಸಕ್ಕರೆ ಕಾರ್ಖಾನೆಗೆ ಮುತ್ತಿಗೆ ಹಾಕಿದರು. ನಂತರ ಕಾರ್ಖಾನೆಯ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಿ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಬಣ್ಣಾರಿ ಅಮ್ಮನ್ ಕಾರ್ಖಾನೆಯ ಎಜಿಎಂ ಹಾಗೂ ಜನರಲ್ ಮ್ಯಾನೇಜರ್ ಅವರನ್ನು ಒತ್ತಾಯಿಸಿದರು.
metting ಹೊರಗಡೆ ನಿಲ್ಲಿಸಬಾರ್ದು, ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಅವ್ರ ಸಮಸ್ಯೆಗಳು ಏನಿರುತ್ತೆ ಅದನ್ನ ದಯವಿಟ್ಟು ಬಗೆಹರಿಸ್ಕೊಡ್ಬೇಕು.
ಬನ್ನಿ.
ಹಂಡ್ರೆಡ್ ಪರ್ಸೆಂಟ್
ಹಾ, ನಿಮ್ಮ ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಯಾರನ್ನಾರು ಒಳಗಡೆ ಬಿಡಲ್ಲ ಮಾಡಲ್ಲ ಅಂದ್ರೆ
ಇಲ್ಲ, ಆ ಥರ ಇಲ್ಲ ಸರ್. ಯಾರೇ ಬಂದು ಇಂಟಿಮೇಟ್ ಮಾಡ್ತಾರೆ, ನಾವು
ರೈತರ
ಅಲ್ಲ, ಯಾಕೆಂದ್ರೆ
ಕರೆಸಿ ಕೂರಿಸಿ ಮಾತಾಡಿ
ಇದರಿಂದನೇ ನೀವು ಊಟ ಮಾಡ್ತಾ
ಸಮಸ್ಯೆ.
ಇವತ್ತು ನಾವು
ಇರೋದು.
ಕರೆಸಿ ಮಾತಾಡಿ ಕಳಿಸುವಂಥದ್ದು ಅದು.
ಪ್ರತಿಯೊಬ್ರು ಈಗ ತಮ್ಮಿಂದನೂ ಇವತ್ತು ಸ್ಯಾಲ್ರಿ ತಗತ್ತೀರಿ, ನಿಮ್ ಜೀವನ ನಡೆಸ್ತೀರಿ ಅಂದ್ರೆ ಅದಕ್ಕೆ ಇವರೇ ಕಾರಣ.
ರೈತ ಬೆಲೆ ಬೆಳೆದೇ ಇರೋದ್ರಿಂದಲೇ ನೀವು ಅದು ಹಾ ನಿಮ್ ಜೀವನ ನಡೀತಾ ಇರೋದೇ
ಹೌದೌದು, ಅದು ಹಂಡ್ರೆಡ್.
ಆ ನಿಟ್ಟಿನಲ್ಲಿ ತಾವು ಅವ್ರಿಗೆ ಮೊದಲು ಗೌರವವನ್ನು ಕೊಡ್ಬೇಕು.
ರೈತರಿಂದ.
ಯಾರೇ ಬರ್ಲಿ ಒಳಗಡೆ ಕರೆದು ಅವ್ರನ್ನ ಅವ್ರ ಸಮಸ್ಯೆನ ಬಗೆಹರಿಸ್ಬೇಕು.
ಸರಿ, ಅಂದರೆ ಬೆಳಗಿನ ಟೈಮ್ ನಾನೇನಾರು ಸದ್ಯ ಫೀಲ್ಡ್ಗೆ ಹೋಗಿದ್ದಾಗ ಮೂರು ಗಂಟೆ ಮೇಲೆ ನಾನು ಸಿಗ್ತೀನಿ ಸಾಮಾನ್ಯವಾಗಿ ಆಫೀಸಲ್ಲಿ.
ಅಲ್ಲ, ನಿಮ್ಮ ಒಂದು ಸಮಯದಲ್ಲೇನೆ ನಿಮ್ಮ ಏನು ಆಫೀಸ್ ಸಮಯ ಇರುತ್ತೆ, ಆ ಸಮಯದಲ್ಲಿ ನಿಮ್ಮಲ್ಲಿ ಯಾರನ್ನೇ ಅವರು ಇಂಥವ್ರನ್ನ ಭೇಟಿ ಮಾಡ್ಬೇಕು ಅಂದ್ರೆ ಅಂಥವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು.
ಅಂಥ ಟೈಮ್ ನನ್ನೇ ಭೇಟಿ ಮಾಡಬೇಕು ಅಂತಂದಾಗ ದಯಮಾಡಿ ಎಲ್ಲ ರೈತ ಬಂದು ಮೂರು ಗಂಟೆ ಮೇಲೆ ಬೇಕಾದ್ರೆ ಬಂದು ಭೇಟಿ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಭೇಟಿ ಮಾಡ್ತೀನಿ.
ಹಾ?
ಎಲ್ಲ ನಮ್ಮ ಒಂದು ಒತ್ತಾಯ ಹೇಳಿ ಮತ್ತೆ ಯಾಕಂದ್ರೆ
ನಿಮ್ಮಲ್ಲಿ ಬಗೆಹರಿಸ್ತೇ ಹೋದ್ರೆ ಪೂರ್ತಿ ತಲೆದಂಡ ನಿಮ್ಮ ಮೇಲೇನೆ ಬರುತ್ತೆ. ಹಾಗಾಗಿ ನಿಮ್ಮ ಕೈಲಿ ಏನಾಗುತ್ತೆ ಅದನ್ನ ರೈತ ಬಾಂಧವ್ರಿಗೆ ಹೇಳಿ, ಅದನ್ನ ನಮಗೆ ಒಪ್ಪಿಗೆ ಆಗ್ಬೇಕು. ಒಪ್ಪಿಗೆ ಆಗಿಲ್ಲ ಅಂದ್ರೆ ನಮ್ಮ ರೈತ ಬಾಂಧವ್ರು ಏನು ಚರ್ಚೆ ಮಾಡಿ ನಾವ್ ಏನ್ ಮಾಡ್ಬೇಕು ಮುಂದಿನ ತೀರ್ಮಾನ ನಾವು ಮಾಡ್ತೀವಿ.
ಸರಿ,
ನಿಮ್ ಕೈಲಿ ಏನಾಗುತ್ತೆ ಮೊದಲನೇದಾಗ ಅದು ಹೇಳಿ.
ಈಗ ತಾವೆಲ್ಲ ಸಲಹೆ ಏನು ಹೇಳಿರ್ತಾರಲ್ಲ, ಅದಕ್ಕೆಲ್ಲ ಪಾಯಿಂಟ್ಗಳು ಹೇಳ್ತೀನಿ, ಎಲ್ಲೆಲ್ಲಿ ಏನೇನಾಗಿದೆ ಈಗ ಏನೇನಿದೆ.
ಅಲ್ಲ ಗೊತ್ತಾಯ್ತು. ಇದಕ್ಕೆ ಇಲ್ಲಿ ಕೇಳಿ, ನೀವು ಇಷ್ಟು ಹನ್ನೆರಡು ಬೇಡಿಕೆ ಇದೆ. ಹನ್ನೆರಡು ಬೇಡಿಕೆಯಲ್ಲಿ ನಿಮ್ಮ ಮಟ್ಟದಲ್ಲಿ ಯಾವುದನ್ನ ತೀರ್ಮಾನ ತಗೊಳಕ್ ನಿಮ್ ಕೈಲಿ ಆಗುತ್ತೆ ಇವತ್ತು ಈ ಕ್ಷಣದಲ್ಲಿ ತೀರ್ಮಾನ ತಗೋಬೇಕು. ಇಲ್ಲ ಹನ್ನೆರಡರಲ್ಲಿ ಒಂದು ಬೇಡಿಕೆನೂ ನನ್ನ ಕೈಲಿ ಈಡೇರ್ಸಕ್ ಆಗಲ್ಲ ಅಂತೇಳಿ ನಾವು ಇಲ್ಲಿ ಕೂತಿದೀವಿ, ಇಲ್ಲಿ ಕೂತಿರೋದ್ನ ಗೇಟ್ ಮುಂದೆ ಕೂತ್ಕೊಳ್ಳಿ.
ಏ ಬೇಡ, ಯಾಕೆ ಇಲ್ಲ ಇಲ್ಲ, ನಿಮ್ಮ ಮನಸ್ಸಲ್ಲಿದೆ.
ಯಾಕೆ ಯಾಕೆ ಗೇಟ್ ಮುಂದೆ ಯಾಕೆ ಇರೋದು ಬಿಡಿ, ಎರಡು ದಿನ ಎಷ್ಟು ದಿನ ಬಿಡಿ.
ಆಯ್ತು, ನೀವು ಪಾಪ ಕೂತುಗಳದೇ ಇದ್ದಾರೆ ನೋಡವು, ನೀವು ಎಷ್ಟೊತ್ತು ನಿಂತ್ಕೊಂಡರೆ ನಾವು ಎಷ್ಟೊತ್ತು ಹಸ್ತೀವೋ ಅದನ್ನು ನಾವು ನೋಡವು ಇರಲಿ.
ಇರ್ಲಿ ಇರ್ಲಿ.
ಯಾಕಂತಂದ್ರೆ ನೋಡಿ, ಒಂದು ನಿಮ್ಗೆ ಹೇಳ್ಬಿಡ್ತೀನಿ, ಚಳುವಳಿ ಮಾಡಕ್ಕೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಕೆ ಬಿ ಇರ್ಬೋದು, ಇಂಜಿನಿಯರ್ಗಳಿರ್ಬೋದು, ಬೇರೆ ಬೇರೆಯವರು ಅವ್ರಿಗೆ ಏನು ಮಾಡಿದ್ವಿ ಗೊತ್ತೇ? ಪೊಲೀಸರು ಇಲ್ಲೇ ಇದ್ದಾರೆ, ನೀವು ಒಂದು ಒಂದಕ್ಕೆ ಹೋಗ್ಬೇಕು ಅಂದರು ನಮ್ಮನ್ನು ಕೇಳ್ಬಿಟ್ಟೆ ಹೋಗ್ಬೇಕು. ಇಲ್ಲ ನಿಮ್ಮ ಅಲ್ಲಿ ಹೊರಗಡೆ ಹೋಗ್ಬಿಟ್ಟು ಏನಾದ್ರು ಹೆಚ್ಚು ಕಡಿಮೆ ಆದರೆ, ಈಗ ನಾವಿಲ್ಲಿ ನಮ್ಮಲ್ಲಿ ಬಂದಿರೋರ್ಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರು ನಮ್ಗೆ ಹಿಂಸೆ, ನಿಮ್ ನಿಮ್ಮ ನಿಮ್ಮ ತಲೆ ಮೇಲೆ ಬರುತ್ತೆ.
ಹೌದೌದು.
ನಮ್ಮ ಹೊರಗಡೆ ಕೂತಿದ್ರೆ ನೀವೇನು ಮಾಡೋರಿಗೆ ಗೊತ್ತಾ? ಕೂತ್ಕೊಳ್ಳಿ, ಪೊಲೀಸರು ಹಾಕ್ಬಿಡ್ತೀವಿ ಅಂತ ನೀವು ಬೆಚ್ಚ ಏನೋ ಪುಣ್ಯಾತ್ಮರು ನಮ್ಗೆ ಒಳ್ಳೇದು ಮಾಡ್ಕೊಟ್ರಿ, ಕೂತಿದೀವಿ ಇನ್ನು ಎಷ್ಟು ದಿನಾರು
ಒಳ್ಳೇದ್ ಮಾಡ್ಕೊಟ್ಟಿಲ್ಲ ಇವರು. ಸಮಾಧಾನಾಗ ಮಾಮೂಲಿ ರೈತರು ಮಾತಾಡ್ಕೊಂಡು ಹೋಯ್ತಾರೆ ಒಳಗೆ.
ಬೇಡ ಅಣ್ಣ, ಬೇಡ ಅಣ್ಣ.
ಸೇರ್ದಾರರು ಓಪನ್ ಮಾಡಿ ಫ್ಯಾಕ್ಟ್ರಿ ಮಾಡ್ತಾರ.
ಆಯ್ತು
ಇವ್ರು ಯಾರ್ಯಾರ್ಗ ಮಾಡ್ತಾ ಇವ್ರು ಕೂತ್ಕಂದ್ರ ಅದ
ಆಯ್ತು ಆಯ್ತಲ್ವೇ?
ನಾವ್
ಯಾರು ನಮ್ ದುಡ್ಡುಗಳೆಲ್ಲ ಬಿದ್ದೋಗಿತ್ತು, ಸೇರ್ತಾರ ದುಡ್ಡುಗಳೆಲ್ಲ.